ಚಾ ರೆಡಿ ಆಗ್ಯದ್ರಿ. ಈಗ ಚಾ ಕುಡ್ಲಿಕತ್ತೀವಿ. ಎಲ್ಲ ಮಂದಿ ಚಾ ಕುಡ್ಲಿತ್ತಿದ್ರು. ನಾವು ನಮ್ಮ ಕಂಪ್ನಿ ಕಡೆ ನಾಷ್ಟ ಮಾಡಿ ಬಂದೇವು ನಮ್ಮ ಕಮಿಟಿ ಕಡೆಯಿಂದ. ಇಲ್ಲಿ ಕಲಬುರಗಿ ಶರಣ ಬಸವೇಶ್ವರದು ಕಮಿಟಿ ಕಡೆಯಿಂದ ಇಲ್ಲಿ ಅವರು ದಾಸೋಗ ಇಟ್ರ. ಈಗ ಹಂಗೆ ಮುಂದೆ ಹೊಂಟಿದೇವ್ರಿ ನಾವೇನ. ಮಂದಿ ಮುಂದೆ ಹೊಂಟದ. ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ಮೂವತ್ತೆಂಟಾಗ್ಯದ. ಶಾಂತಿನಗರ ಆರು ಕಿಲೋಮೀಟರ್ ಅದ ಇಲ್ಲಿಂದ. ನೋಡ್ರಿ, ಇಲ್ಲಿ ಬಂದಿದ್ದೇವೆ ಈಗ. ಇಲ್ಲಿ ಚಾ ಬಿಸ್ಕಿಟ್ ಅದ. ಎಲ್ಲ ಏನ ಅಡಿಗೆ ರೆಡಿ ಮಾಡಕತ್ತಾರ. ಇಲ್ಲೆಲ್ಲ ನಮ್ಮ ಮಂದಿ ಕೂತದ್ರಿ ಆ ಕಡೆ. ಶಾಂತಿನಗರ ಮೂರ್ ಕಿಲೋಮೀಟರ್ ದಿನ ಹೋಗ್ಬೇಕ್ರಿ. ನೋಡ್ರಿ ಮಂದಿ ಹೆಂಗ್ ಬರ್ಲತ್ತದ ಹಂಗೆ ಹಿಂದ. ಇಷ್ಟು ಮಂದಿ ಕಂಟಿನ್ಯೂ ಆದ್ರಿ ಬರ್ಲತ್ತದ ಈಗ. ಇಷ್ಟು ಮಂದಿ ಕಂಟಿನ್ಯೂ ಬರ್ತದ ಹಂಗೆ. ಈಗ ಕೆಲವೊಂದ್ ಮಂದಿ ದಾಸೋಹದಾಗ ಹೊಂಟದ, ಕೆಲವೊಂದ್ ಮಂದಿ ಹಂಗೆ ಈ ಕಡೆ ಬರ್ಲತ್ತದ. ಈಗ ಮಂದಿ ಇಲ್ಲಿದಿಂದ ಹೆಚ್ಚಾಗ್ತದ್ರಿ. ಮತ್ತ ಇಂದ ಕರ್ನೂಲ್ ದಾಟಣ ಅಲ್ಲಿ ಇದರಿಂದ ನಂದಿಕುಪ್ಪುರದಿಂದ ಮತ್ತೆ ತೀರಾ ಹೆಚ್ಚಾಗ್ತದ್ರಿ. ಈ ಕಡೆ ಕರ್ನೂಲ್ ಮ್ಯಾಗಿಂದ ಬರುವ ಮಂದಿ ಬೇರೆ ಇರ್ತದೆ, ಇದು ರೂಟ್ ಬೇರೆ ಬರ್ತದ. ನೋಡ್ರಿ, ಕಂಟಿನ್ಯೂ ಮಂದಿ ಕಂಟಿನ್ಯೂ ಬರ್ಲತ್ತದ್ರಿ.
ಕಂಬಿಯ ಮುಂದ ಭಕ್ತರು ಹಿಂದ ನೂರಾರ ದಾಸೋಗ ಗಾಡಿ. ಮಲ್ಲಯ್ಯ ಬರುವ ಬೇಡಿ. ಮಲ್ಲಯ್ಯ ಗಿರಿ ಮಲ್ಲಯ್ಯ, ಭಕ್ತರನ ಕಾಯೋ ಜಗದೊಡೆಯ.
ನಾವು ತೆಲಂಗಾಣ ಒಳಗ ಅದೇವಿ ಈಗ. ಮಂದಿ ಹೆಂಗ್ ಹೊಂಟದ್ ನೋಡ್ರಿ. ಶಾಂತಿನಗರದಾಗ ಇದೇವು. ಕರ್ನೂಲ್ ಗೇಟ್ ಈಚ ಕಡೆ ಇದೇವು. ಕರ್ನೂಲ್ ಬೈಪಾಸ್, ಕರ್ನೂಲ್ ಇನ್ನೂ ಒಂದ ಆ ಕಡೆ ಹತ್ತು ಕಿಲೋಮೀಟರ್ ಉಳಿತ. ಅಲ್ಲಿ ನಮ್ದು ಮುಕ್ಕಮ್ ಅದ್ರಿ. ಈಗ ಅಲ್ಲಿಗೆ ಹೋಗ್ಬೇಕು. ಈಗ ಮಂದಿ ನೋಡ್ರಿ, ಇದು ಕಂಟಿನ್ಯೂ ಹೆಂಗ್ ಹೊಂಟದ ಈಗ ನೋಡ್ರಿ, ಎಷ್ಟು ಜನ ಬರ್ಲತ್ತ.
ಸವನಹಳ್ಳಿ ಭಕ್ತರದ್ದು ದಾಸೋಹ ನಡ್ದದ. ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ಹುಗ್ಗಿ ಅದ, ನಾಷ್ಟ ಮಾಡ್ತೀನಿ ಅಂದ್ರ ಸುಸ್ಲಾ ಅದ, ಅನ್ನ ಅದ, ಸಾರ್ ಅದ. ನೋಡ್ರಿ, ಇಲ್ಲಿ ಒಂದ್ ದೊಡ್ಡ ಗುಡಿ ಅದ. ಈ ಗುಡಿಯಾಗ ಇಲ್ಲಿ ದಾಸೋಹ ಇಟ್ರು. ಹರ ಹರ ಮಹಾದೇವ್. ನೋಡ್ರಿ ಇಲ್ಲಿ ಅದ್ಯಾಗ ಹೆಂಗ ರುದ್ರಾಕ್ಷಿ ಕೊಡ್ಲತ್ತಾರ ಎಲ್ಲರಿಗೆ. ನೋಡ್ರಿ, ಅದ್ರ್ಯಾಗ ರುದ್ರಾಕ್ಷಿ ಕಟ್ಟಿದ್ರು, ಒಂದು ಇಪ್ಪತ್ತು ಇಪ್ಪತ್ತ ಹೊಡೆದಾರ. ಇಲ್ಲಿ ಏನ್ ರೊಕ್ಕ ತಗೊಳಲ್ಲ ಏನಿಲ್ರಿ, ಅವರೇ ಕಟ್ಟದ್ರು. ಓಂ ನಮಃ ಶಿವಾಯ ಇಟ್ ಅನ್ಸಿದ್ರು. ಯಮನವಾಡಿ ಅಂತೇಳಿ ಬೆಳಗಾವ್ ಡಿಸ್ಟಿಕ್ ದವ್ರು ದಾಸೋಹ ಇಟ್ರ. ಇಲ್ಲಿ ಎಲ್ಲ ನಮ್ಮ ಮಂದಿ ಊಟ ಮಾಡ್ಲತ್ತದ ನೋಡ್ರಿ. ಈಗ ಕೈನೇ ಬಿಡಲಾಗ್ಯಾರ. ಎಷ್ಟು ಎಷ್ಟು ಸ್ವಲ್ಪ ತಕೊಂಡ್ ಹೋಗ್ರಿ ಅಂತೇಳಿ ಇದು ಮಾಡ್ಲತ್ತಾರ್ರಿ. ಇಲ್ಲಿ ನಮ್ಮ ಮಂದಿ ಎಲ್ಲ ಊಟ. ಹ್ಮ್, ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಕರ್ನೂಲ್ ಬೈಪಾಸ್, ಕರ್ನೂಲ್ ಹೈದರಾಬಾದ್ ಮತ್ತ ರೋಡಿಗೆ ಇದೀವಿ. ಕರ್ನೂಲ್ ಟು ಹೈದರಾಬಾದ್ ರೋಡಿಗೆ ಇನ್ನೊಂದು ಕಿಲೋಮೀಟರ್ ಅದ್ರಿ ಇನ್ನ ಕರ್ನೂಲ್ ಹೈದರಾಬಾದ್ ರೋಡ. ಈಗ ಇವತ್ತು ಮುಕ್ಕಮ್ಮ ಹೈದರಾಬಾದ್ ರೋಡ್ ಬಿಟ್ಟು ಎರಡು ಕಿಲೋಮೀಟರ್ ಮ್ಯಾಗ ಅದ ಬಂದಿದ್ದೇವೆ. ಈಗ ಕಡಿ ಭೂಮಿ ನೋಡ್ರಿ ಹೆಂಗ್. ಇಲ್ಲಿ ನೋಡ್ರಿ, ಇಲ್ಲಿ ಮಳಿ ಇಲ್ಲ ಏನಿಲ್ಲ, ಬರೀ ನಿಕ್ಕ ಒಣ ಭೂಮಿ ಇಲ್ಲಿ. ನೀರಿಲ್ಲ ಏನಿಲ್ಲ, ಪೂರಾ ಒಣಗ್ರಿ. ಮಂದಿ ಹಂಗೆ ಬಿಸ್ಲಾಗ ಹೊಂಟದ ನೋಡ್ರಿ. ಮಂದಿ ಹೆಂಗ್ ಹೊಂಟದ ನೋಡ್ರಿ. ಅಲ್ಲಿಗೆ ಸ್ಟಾರ್ಟ್ ಆಗುದ್ ಮಂದಿ ಅಲ್ಲಿಗೆ ಕಂಟಿನ್ಯೂ ಚಾಲು ಅದ. ಮಂದಿ ಅಲ್ಲಿದಿಂದ ಹಿಂಗ ಸದ್ಯ ಕಂಟಿನ್ಯೂ ಇಟ್ಟು ಮಂದಿ ನಡದ. ನಾವ್ ಇಲ್ಲಿ ಹೊಂಟಿದೇವ್ರಿ ಈಗ. ಈಗ ನಾವ್ ಎಲ್ಲಿದ್ದೀವಿ ಅಂದ್ರ ಆ, ನಾವಿಲ್ಲಿ ಹೈದರಾಬಾದ್ ಕರ್ನೂಲ್ ಬೈಪಾಸ್ ಗೇಟ್ ಇದ್ದಿದ್ದೇವೆ ಈಗ. ನೋಡ್ರಿ ನಮ್ಮ ಮಂದಿ ಎಷ್ಟು ಹೊಂಟದ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಆಲಂಪುರ ಗೇಟಿಗೆ ಬಂದಿದ್ದೇವು. ಈಗ ಇಲ್ಲೇ ಮುಕ್ಕಂ ಜಾಗ ಅದ, ಟೆಂಪು ಬಂದ್ ನಿಂತವ. ಇಲ್ಲೆಲ್ಲ ಅಡ್ಗೆ ವ್ಯವಸ್ಥೆ ನಡೆದದ. ಏನೇನ್ ಅದ ರೀ ಇವತ್ತು ಊಟಕ್ಕೆ?
ಮತ್ತು ಗುಲಾಬ್ ಜಾಮೂನು, ಜಾಮೂನು, ಚಪಾತಿ, ಕೊಬ್ಬರಿ ಪಲ್ಯ,
ಮತ್ತ್ ರೀ? ಹ್ಮ್ ಹ್ಮ್ ಅನ್ನ ಸಾರು, ಹ್ಮ್
ಅನ್ನ ಸಾರು, ಮತ್ತು
ಎಲ್ಲ ಅಡ್ಗೆ ವ್ಯವಸ್ಥೆ ನಡ್ದದ ನೋಡ್ರಿ.
ಗರಂ.
ಗುಲಾಬ್ ಜಾಮೂನ್ ಮಾಡ್ಯಾರ ಇವತ್ತು ಸ್ಪೆಷಲ್ ಆಗಿ.
ಹಾಂ, ಸ್ಪೆಷಲ್ ಆಗಿ.
ಚಪಾತಿ ಮಾಡ್ಲತ್ತಾರ.
ಹ್ಞೂ.
ಎಲ್ಲ ಮಂದಿದು ಊಟ ಮುಗೀತ್ರಿ. ಈಗ ಇವ್ರ ಲೀಡ್ರ ಮಹೇಶ್ ಅಣ್ಣ ಊಟ ಮಾಡ್ಲತ್ತಾರ. ಊಟ ಮಾಡಿ ಮಂದಿ ಏನದ ಈ ಕಡೆ ಎಲ್ಲ ಮಂದ್ಕೊಂಡದ ನೋಡ್ರಿ. ಎಲ್ಲ ಎಲ್ಲ ಮಂದಿದು ಊಟ ಮುಗೀತ್ರಿ. ಈಗ ಇವ್ರ ಲೀಡ್ರ ಮಹೇಶ್ ಅಣ್ಣ ಊಟ ಮಾಡ್ಲತ್ತಾರ. ಊಟ ಮಾಡಿ ಮಂದಿ ಏನದ ಈ ಕಡೆ ಎಲ್ಲ ಮಂದ್ಕೊಂಡದ ನೋಡ್ರಿ. ಎಲ್ಲ.